Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾವಿವತ್ತೊಂದು ಪ್ಲ್ಯಾನನ್ನು ತಗೊಂಡು ಬಂದಿದ್ದೀನಿ. ಈ ಪ್ಲ್ಯಾನ್ನ ಕರೆಕ್ಷನನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಎಲ್ಲಿ ಏನು ತಪ್ಪಾಗಿದೆ ಅದೆಲ್ಲವನ್ನು ತಿಳ್ಕೊಳ್ಳೋಣ. ಈ ಪ್ಲ್ಯಾನ್ ಅಂತ ಬಂದಾಗ ಪ್ಲ್ಯಾನ್ ಮಾಡಬೇಕಾದ್ರೆ ಎಲ್ಲರೂ ಬೆಡ್ರೂಮ್ಗಳ ಸಂಖ್ಯೆ ಜಾಸ್ತಿ ಇದ್ದಿರೋ ಪ್ಲ್ಯಾನ್ ಕಡೆ ಅಟ್ರಾಕ್ಷನ್ ಆಗ್ತಾರೆ. ಇದು ನೋಡಿ, 30ಕ್ಕೂ 45ಕ್ಕೆ 30 ಅಂದರೆ 30-45 ಇರುವಂಥ ಸೈಟು. ಇದರಲ್ಲಿ 3 ಬೆಡ್ರೂಮ್ ಕೊಟ್ಟಿದ್ದಾನೆ ಪುಣ್ಯಾತ್ಮ. ಈ ಬೆಡ್ರೂಮ್ಗೆ ಮಾರು ಹೋಗಿ ಇವರೇನು ಮನೆ ಮಾಡ್ಕೊಂಡ್ರೋ ಇದರಿಂದ ಏನೇನಾಗುತ್ತೆ ಪರಿಣಾಮಗಳು? ಅಟ್ರಾಕ್ಷನ್ ಏನು ಬೆಡ್ರೂಮು. ನಾವು ರೂಮ್ಗಳು ಜಾಸ್ತಿ ಇದೆ ಅಂತೇಳಿ ಈ ಥರದ ಪ್ಲಾನ್ಗಳಿಗೆ ಅಟ್ರಾಕ್ಷನ್ ಆದಾಗ ಏನು ಪ್ರಾಬ್ಲಮ್ಗಳು ಬರುತ್ತೆ? ನಾವು ಇಂಜಿನಿಯರನ್ನ ದೂಷಣೆ ಮಾಡ್ತಾ ಇಲ್ಲ. ನಿಮಗೆ ಮನೆ ಕಟ್ತಾ ಇರೋರು ನೀವು ಇಂಜಿನಿಯರ್ ಹತ್ರ ಪ್ಲಾನ್ ಹಾಕ್ಸಿದ ಮೇಲೆ ಇಂಜಿನಿಯರ್ಗೆ ವಾಸ್ತು ಗೊತ್ತಿದೆಯಾ ಇಲ್ವಾ ತಿಳ್ಕೊಬೇಕಾಗತ್ತೆ. ಗೊತ್ತಿದೆ ಅಂತ ಅವ್ರು ಹೇಳ್ತಾರೆ, ನೀವು ಹೆಂಗೆ ತಿಳ್ಕೊತೀರಾ? ಅವರು ಹಿಂದೆ ಏನು ಮಾಡಿದಾರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಈಗ ನಮ್ಮ ಹತ್ರ ಬರ್ತೀರಾ ಅಂದರೆ ನಮ್ಮದು ನೂರಾರು ವಿಡಿಯೋಗಳು ಸಿಗುತ್ತೆ ನಿಮಗೆ ಯೂಟ್ಯೂಬಲ್ಲಿ. ಆ ಯೂಟ್ಯೂಬಲ್ಲಿ ಆ ವಿಡಿಯೋಗಳನ್ನ ನೋಡಿದಾಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಹೌದು ಇವ್ರಿಗೆ ಗೊತ್ತಿದೆ ಮಾಹಿತಿ, ನಾವು ಇವ್ರ ಹತ್ರ ಮುಂದುವರಿಬೋದು ಅಂತ. ಆ ರೀತಿಯಾಗಿ ವಾಸ್ತುನೇ ಬೇರೆ, ಇಂಜಿನಿಯರಿಂಗೇ ಬೇರೆ. ಅದರಲ್ಲಿ ಇಂಜಿನಿಯರಿಂಗಲ್ಲೂ ಮತ್ತೆ 3 ಸೆಕ್ಷನ್ ಇದೆ. ಇಂಜಿನಿಯರಿಂಗಲ್ಲಿ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಬೇರೆ ಇರ್ತಾರೆ, ಪ್ಲ್ಯಾನಿಂಗ್ ಇಂಜಿನಿಯರ್ಸ್ ಬೇರೆ ಇರ್ತಾರೆ, ಸೈಟ್ ಇಂಜಿನಿಯರ್ಸ್ ಬೇರೆ ಇರ್ತಾರೆ. ಈ ರೀತಿಯಾಗಿ 3 ವಿಭಾಗ ಇದೆ. ಅವರು ಬೇರೆ ಬೇರೆ ಕೆಲಸ, ಅವ್ರವ್ರ ಕೆಲಸ ಇವ್ರಿಗೆ ಬರಲ್ಲ, ಇವ್ರ ಕೆಲಸ ಅವ್ರಿಗೆ ಬರಲ್ಲ. ಎಲ್ಲನೂ ನಾನೇ ಮಾಡ್ತೀನಿ ಅಂದರೆ ಅದು ತುಂಬ ಕಷ್ಟ. ಅದನ್ನು ಮಾಡೋದಕ್ಕೆ ತುಂಬ ಜವಾಬ್ದಾರಿಗಳನ್ನ ಜಾಸ್ತಿ ಆದಾಗ ಯಾವುದಾದ್ರೂ ಒಂದು ಕೆಲಸ ಕೆಟ್ಟ ಕೆಡುತ್ತೆ. ಹಾಗಾಗಿ ಯಾರು ಎದರಲ್ಲಿ ಸ್ಪೆಷಲಿಸ್ಟ್ ಇದ್ದಾರೋ ಅವ್ರ ಹತ್ರ ಆ ಕೆಲಸಗಳನ್ನು ಮಾಡ್ಕೊಳ್ಳೋದು ನಿಮಗೂ ಕೂಡ ಉತ್ತಮ ಅಂತ ಹೇಳ್ತಾ ಬನ್ನಿ ಇವಾಗ ಈ ಪ್ಲ್ಯಾನ್ ಕರೆಕ್ಷನ್ ಮಾಡೋಣ. ಈ ಪ್ಲ್ಯಾನಲ್ಲಿ ನೋಡಿ, ಇದು ಅಂದರೆ ಇದೊಂದು ಮನೆ ರೆಕ್ಟ್ಯಾಂಗಲ್ ಆಗಿದೆ. ಇದು ರೆಕ್ಟ್ಯಾಂಗಲ್ ಆಗಿದ್ಮೇಲೆ ಇದು ವಾಸ್ತುಗಿರ್ಬೇಕಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ. ಮೇಲ್ನೋಟಕ್ಕೆ ನಿಮಗೆ ವಾಸ್ತು ಕಾಣಿಸ್ತಾ ಇದೆ, ಆದರೆ ನಾನು ಒಳಗೆ ಕರ್ಕೊಂಡು ಹೋಗ್ತೀನಿ ನೋಡಿ. ನಾರ್ತ್ ಈಸ್ಟ್ನಲ್ಲಿ ಸ್ಟೇರ್ ಕೇಸ್ ಬರ್ತಾ ಇದೆ. ಯಾಕಂದರೆ ಮುಖ್ಯ ಒಂದು ಮೇನ್ ಡೋರ್ ಅಲ್ಲೇ ಇರೋ ಕಾರಣಕ್ಕೆ ನಾನು ಅಲ್ಲೇ ನಿಮ್ಮನ್ನ ಮಾತಾಡಿಸ್ತಾ ಇದ್ದೀನಿ. ಅಲ್ಲಿ ನೋಡಿ, ಸ್ಟೇರ್ ಕೇಸ್ ಅನ್ನುವಂಥದ್ದು ನಾರ್ತ್ ಈಸ್ಟಲ್ಲಿ ಬರ್ತಾ ಇದೆ. ನಾರ್ತ್ ಈಸ್ಟ್ ಕಾರ್ನರ್ಲ್ಲಿ ಈ ರೀತಿಯಾಗಿ ಸ್ಟೇರ್ ಕೇಸ್ ಬಂದಿದೆ. ಅದ್ರ ಪಕ್ಕದಲ್ಲೇ ಟಾಯ್ಲೆಟ್ ಇದೆ. ಈ ರೀತಿಯಾಗಿ ಟಾಯ್ಲೆಟ್ ಮತ್ತೆ ಈ ಸ್ಟೇರ್ ಕೇಸ್ ಈ ಥರ ಬಂದಾಗ ಏನೇನು ಪ್ರಾಬ್ಲಮ್ ಆಗುತ್ತೆ, ಏನು ಸಮಸ್ಯೆ ಆಗುತ್ತೆ, ಅದೆಲ್ಲವನ್ನು ನಾನು ನನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾವ ವಿಡಿಯೋ ಅಂತಂದರೆ, ನಿಮ್ಮ ಮನೆಗೆ ಉತ್ತಮ ಸೊಸೆ ಮತ್ತು ಅಳಿಯ ಬರುವ ಭಾಗ್ಯ ಬೇಕೇ ಅಂತ ಒಂದು ವಿಡಿಯೋ ಇದೆ. ಆ ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ.
ಹಾಗಾದ್ರೆ ಇದು ಸರಿನಾ? ಅಲ್ಲ, ಇದು ತಪ್ಪು. ಅದರ ವಿಸ್ತೃತವಾಗಿ ತಿಳ್ಕೊಬೇಕಾ ಆ ವಿಡಿಯೋ ನೋಡಿ. ಇಲ್ಲಿ ಈ ಥರ ಸ್ಟೇರ್ ಕೇಸ್ ಕೊಟ್ಟಾಗ ಇನ್ನೊಂದು ಎಕ್ಸ್ಟ್ರಾ ವಿಚಾರ ಇದೆ. ಅದೇನಂತಂದ್ರೆ ವಂಶ ಬೆಳೆಯಲ್ಲ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಈ ಈಶಾನ್ಯ ಅನ್ನುವಂಥದ್ದು ವಂಶವನ್ನು ಬೆಳಗುವಂಥ ಸ್ಥಾನ. ಆ ಭಾಗದಲ್ಲಿ ನೀವು ಆ ಥರ ತೂಕ ಹಾಕಿದಾಗ ವಂಶ ಬೆಳೆಯಲ್ಲ, ನಿಮ್ಮ ಮನೆಯ ಗಂಡು ಮಗನಿಗೆ ಮಕ್ಕಳಾಗುವ ಸಂಭವನೀಯತೆಗಳು ಕಡಿಮೆ ಆಗುತ್ತೆ ಈ ರೀತಿಯಾಗಿ ಮಾಡ್ಕೊಂಡಾಗ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ
ಆಮೇಲೆ ನಾರ್ತ್ ಈಸ್ಟ್ ಜೊತೆಗೆ ಈಸ್ಟಲ್ಲಿ ಕೂಡ ಟಾಯ್ಲೆಟ್ ಇದೆ. ಮನೆ ಯಜಮಾನ ಇಲ್ಲಿ ವೀಕ್ ಆಗ್ಬಿಟ್ರು. ಮನೆ ಯಜಮಾನನಿಗೆ ಇದೊಂಥರ ಈ ಜಾಗ ಒಂದು ತೊಂದರೆಯನ್ನ ಮಾಡುತ್ತೆ. ಈ ಜಾಗದಿಂದ ಬೆಳವಣಿಗೆ ಆಗೋದಿಲ್ಲ, ಅವರ ಆರೋಗ್ಯ ಪರಿಸ್ಥಿತಿಯು ಹದಗೆಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅಗ್ನಿ ಮೂಲೆಗೆ ಬೆಡ್ರೂಮ್, ಎರಡು ಬೆಡ್ರೂಮ್ ಅಗ್ನಿ ಮೂಲೆ ಕನೆಕ್ಟ್ ಆಗ್ಬಿಟ್ಟಿದೆ. ಮತ್ತೆ ಮನೆ ಒಳಗಡೆನೆ ಸೆಪ್ಟಿಕ್ ಟ್ಯಾಂಕು. ಈ ರೀತಿಯಾದ ಮನೆಗಳು ಎಂದೂ ಅಭಿವೃದ್ಧಿ ಕಾಣೋದಿಲ್ಲ. ಯಾಕಂದ್ರೆ ಟಾಯ್ಲೆಟ್ ಗುಂಡಿನೂ ನೀವು ಅಗ್ನಿ ಮೂಲೆಯಲ್ಲಿ ಇಟ್ಟಿದ್ದೀರಾ ನಿಜ, ಆದ್ರೆ ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ಕೂಡ ಇಟ್ಕೊಂಡಿದ್ದೀರಾ. ಸೊ ಅಗ್ನಿ ಮೂಲೆಯಲ್ಲಿ ಇದು ನೀವು ಫೈನಾನ್ಸ್ ಸಂಪೂರ್ಣ ನೆಲ ಕಚ್ಕೊಂಡ್ಬಿಡುತ್ತೆ. ಮನೆಯ ಹೆಂಗಸರ ಆರೋಗ್ಯ, ನೀವು ಆರೋಗ್ಯನ ಚೆನ್ನಾಗಿರಲ್ಲ, ದುಡ್ಡು ಆಸ್ಪತ್ರೆಗೆ, ಆಸ್ಪತ್ರೆ ಖರ್ಚು ಬಂದೇ ಬರುತ್ತೆ. ಈ ಮನೆಯಲ್ಲಿ ಪ್ರವೇಶ ಆದ ದಿನದಿಂದ ಆಸ್ಪತ್ರೆ ಖರ್ಚು ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಅಲ್ಲಿ ಹೆಣ್ಮಕ್ಳು ಯಾವುದೇ ರೀತಿಯಿಂದ ಸಂತೋಷವಾಗಿರೋದಿಲ್ಲ. ಈ ಎರಡು ಬೆಡ್ರೂಮ್ ಏನಿದೆ ನೋಡಿ ಅಗ್ನಿ ಮೂಲೆ ಹತ್ರ, ಅವೆರಡು ಬೆಡ್ರೂಮ್ ಉಪಯೋಗಿಸಿ ಅಲ್ಲೇನಾದ್ರೂ ಸಂತಾನದ ಪ್ರಯತ್ನ ಮಾಡಿದ್ರು ಕೂಡ ಅಲ್ಲಿ ಆಗ್ತಕ್ಕಂಥ ಸಂತಾನಗಳು ವಿಕಲಾಂಗರಾಗುವಂಥ ಸಂಭವನೀಯತೆಗಳು ಜಾಸ್ತಿ ಇರುತ್ತೆ. ಆದ ಕಾರಣ ಬೆಡ್ರೂಮ್ಗಳು ಯಾವುದು ಅಗ್ನಿಮೂಲೆಗೆ ಬರ್ತಾ ಇದೆಯೋ ಅಲ್ಲಿ ಅದನ್ನ ಬ್ಯಾಚುಲರ್ಸ್ ಉಪಯೋಗಿಸ್ರಿ ಅಥವಾ ಗೆಸ್ಟ್ ಉಪಯೋಗಿಸ್ರಿ. ಯಾರು ಸಂಸಾರಸ್ಥರಲ್ವೋ ಅವ್ರು ಬಳಸಿ, ಸಂಸಾರಸ್ಥರು ಆ ಬೆಡ್ರೂಮ್ಗಳನ್ನ ಬಳಕೆ ಮಾಡಬೇಡಿ ಅಕಸ್ಮಾತ್ ಬಂದಿದ್ರೆ. ಬಟ್ ಇಲ್ಲಿ ಬಂದಿರೋದು ಇದು ಸರಿನಾ ಆಗಿದ್ರೆ ಆ ಚರ್ಚೆಗೆ ಬಂದ್ರೆ ಈ ಬೆಡ್ರೂಮಲ್ಲಿ ಗೆಸ್ಟ್ಗಳು ಮಲಗ್ಬೋದು ಅನ್ನೋವಾಗ ಮಾತ್ರ ಅದು ಅಕ್ಸೆಪ್ಟ್ ಮಾಡ್ಬೋದು. ಈ ರೀತಿಯಾಗಿ ಟಾಯ್ಲೆಟ್ ಬಂದ್ಮೇಲೆ ಬೆಡ್ರೂಮ್ ಬಂದ್ಮೇಲೆ ಆಯ್ತು. ಈಗ ಇನ್ನೊಂದು ಹೇಳ್ತೀನಿ, ಕಿಚನನ್ನು ವಾಯುಮೂಲೆಗೆ ಹಾಕೊಂಡಿದ್ದೀರಾ. ಕಿಚನ್ನ ವಾಯುಮೂಲೆಗೆ ಹಾಕಿದಾಗ ಅದಕ್ಕೆ ಸರ್ಟನ್ ಕಂಡೀಷನ್ಸ್ ಇರ್ತವೆ. ಹಾಗಿದ್ದಾಗ ಕಿಚನ್ನಿಗೆ ಎರಡು ಬಾಗಿಲಿದೆ. ಈ ರೀತಿಯಾಗಿ ಒಂದೇ ರೂಮಿಗೆ ಎರಡು ಬಾಗಿಲಿರೋದನ್ನ ಅಕ್ಸೆಪ್ಟ್ ಮಾಡೋದಕ್ಕಾಗಲ್ಲ. ಅದನ್ನು ಅಕ್ಸೆಪ್ಟ್ ಮಾಡಬೇಕಾದ ಕಂಡೀಷನ್ ಡಿಫ್ರೆಂಟ್ ಇರ್ತವೆ. ಇಲ್ಲಿ ಹೊರಗಡೆಯಿಂದನೂ ಎಂಟ್ರಿ, ಒಳಗಿಂದನೂ ಎಂಟ್ರಿ. ಆ ಹೊರಗಡೆಯಿಂದ ಕಿಚನಿಗೆ ಬರೋ ಅವಶ್ಯಕತೆ ಏನಿದೆ? ಹಾಗಾಗಿ ಏನು ಮಾಡಿಸ್ತಿದ್ದೀರಾ, ಯಾವುದು ನಿಮ್ಮ ಪ್ಲ್ಯಾನು, ನೀವೇನು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ಓನರ್ಗಳಿಗೆ ಹೇಳ್ತಾ ಇದ್ದೀನಿ ಎಸ್ಪೆಷಲಿ. ಏನಂದರೆ ಏನೇನೋ ಪ್ಲ್ಯಾನ್ ಕೊಡ್ತಾರೆ. ಹೌದು, ನಿಮ್ಗೆ ತುಂಬ ಖುಷಿಯಾಗತ್ತೆ. ಖುಷಿ ಪಡುವಂಥ ಪ್ಲ್ಯಾನ್ಗಳಲ್ಲಿ ಸಂತೋಷವಾಗಿರೋಕ್ಕಾಗಲ್ಲ, ಖುಷಿ ಆಗದಿರೋ ಪ್ಲ್ಯಾನಲ್ಲಿ ಸಂತೋಷವಾಗಿರ್ಬೋದು.
ಅಂದರೆ ಪ್ಲ್ಯಾನ್ ನೋಡಿದಾಗ ಮನಸ್ಸಿಗೆ ವಾವ್ ಅಂತ ಅನಿಸಿದಾಗ ನೀವು ಅಲ್ಲಿ ಬದುಕಬೇಕಾದ್ರೆ ಗೊತ್ತಾಗುತ್ತೆ ವಾವೋ ಇನ್ನೇನೋ ಅಂತ. ನಿಮ್ಮ ಗಳಿಕೆಯ ಸಿಂಹಪಾಲು ಆಸ್ಪತ್ರೆಗೋ ಇನ್ನೆಲ್ಲಿಗೋ ಖರ್ಚಾಗ್ತಾ ಇದ್ರೆ ನೀವು ಗಳಿಕೆ ಮಾಡಿ ಏನು ಮಾಡ್ದಂಗಾಯ್ತು? ಯಾಕೆ ಗಳಿಸ್ಬೇಕು ಅಷ್ಟೊಂದು ಹಣನ? ಆಸ್ಪತ್ರೆಗೆ ಅಥವಾ ಇನ್ನೆಲ್ಲೋ ದುಂದು ವೆಚ್ಚಗಳಿಗೆ ಖರ್ಚಾಗುತ್ತೆ ಅನ್ನೋದಾದರೆ ಅಲ್ಲಿ ಆ ಮನೆ ಎಷ್ಟು ಸೂಕ್ತವಾಗಿದೆ, ಎಷ್ಟು ಕರೆಕ್ಟಾಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ಬಾಡಿಗೆ ಮನೆಗೆ ಹೋಗ್ತೀರಾ, ಆ ಬಾಡಿಗೆ ಮನೆಗೆ ಹೋದ್ಮೇಲೆ ನೀವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಬಂದ್ಮೇಲೆ ನೀವು ಗಂಡ ಹೆಂಡತಿ ಅನ್ಯೋನ್ಯತೆ ಹೇಗಿದೆ, ಮಕ್ಕಳು ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರೋದು ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ, ಅಥವಾ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇದ್ದಾರಾ ಇಲ್ವಾ, ನಿಮ್ಮ ಹೆಂಡತಿ ಮತ್ತು ನಿಮ್ಮ ಇವರ ಗಂಡ ಹೆಂಡತಿಯ ಸಂಬಂಧ ಹೇಗೆ ಮುಂದುವರಿತಾ ಇದೆ, ನೀವಿಬ್ಬರು ಏನಾದರೂ ಜಗಳಗಳು ಜಾಸ್ತಿ ಆಗಿದ್ರೆ ಆ ಮನೇಲಿ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ ಅಲ್ಲಿ ದೋಷ ಇದ್ದೇ ಇರುತ್ತೆ. ಆ ಬಾಡಿಗೆ ಮನೆಗೆ ನೀವೇನಾದರೂ ಶಿಫ್ಟ್ ಆದಮೇಲೆ ನಿಮ್ಮ ಫೈನಾನ್ಷಿಯಲ್ ಹೇಗಿದೆ, ಅಪ್ಗ್ರೇಡ್ ಆಗ್ತಾ ಇದೆಯಾ, ಡೌನ್ ಗ್ರೇಡ್ ಆಗ್ತಾ ಇದೆಯಾ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ. ನೀವು ಆ ಮನೇಲಿ ಹೇಗಿದ್ರಿ, ಈ ಮನೇಲಿ ಹೇಗಿದ್ದೀರಾ ಅದನ್ನು ಕಂಪೇರ್ ಮಾಡ್ಕೊಳ್ಳಿ. ಅಲ್ಲಿ ಬಂದ್ಮೇಲೆ ಚೆನ್ನಾಗಿ ಆಗ್ತಾ ಇದ್ದೀರಾ ಅಂದರೆ ಆ ಮನೆ ಏನೋ ಒಂದು ಪಾಸಿಟಿವ್ ಇದೆ ಅಂತ ಅರ್ಥ. ಬಂದ್ಮೇಲೆ ಸಾಲಗಳು ಜಾಸ್ತಿ ಆಗ್ತಾ ಇದೆ, ನೀವು ಮಾಡ್ತಾ ಇರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ದುಂದು ವೆಚ್ಚಗಳಾಗ್ತಾ ಇದೆ, ಆಸ್ಪತ್ರೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಈ ರೀತಿಯಾದ ಖರ್ಚಿನಲ್ಲೇ ಜೀವನ ಹೋಗ್ತಾ ಇದೆ ಬಿಟ್ರೆ ನಮಗೆ ಸೇವಿಂಗ್ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿ ದೋಷಗಳು ಇದೆ ಅಂತ ಅರ್ಥ. ಹಾಗಾಗಿ ಮನೆ ಸ್ವಂತವಾಗಿ ಕಟ್ಬೇಕಾದ್ರೆ ನೀವು ಈ ರೀತಿ ಪ್ಲಾನ್ ಮಾಡ್ಕೊಂಡಾಗ, ನಾ ಬಾಡಿಗೆ ಮನೆಯಲ್ಲೇ ಈಗ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ, ನೀವು ಸ್ವಂತವಾಗಿ ಕಟ್ಕೊಂಡಾಗ ನೀವು ಎಷ್ಟು ಜವಾಬ್ದಾರಿಯಿಂದ ಮಾಡ್ಕೋಬೇಕು ಪ್ಲಾನನ್ನ. ಇಲ್ಲಿ ಈ ರೀತಿಯಾಗಿ ನೋಡಿ, ಇನ್ನೊಂದು ದೋಷ ಇದೆ ಇದರಲ್ಲಿ, ಬಹುದೊಡ್ಡ ದೋಷ ಅಂತ ಹೇಳ್ಬೋದು. ನೈಋತ್ಯ ಮೂಲೆ ಟಾಯ್ಲೆಟ್. ನೈಋತ್ಯ ಮೂಲೆಯಲ್ಲಿ ಟಾಯ್ಲೆಟ್ ಇದ್ಬಿಟ್ರೆ ಸ್ಟೆಬಿಲಿಟಿ ಇರೋದಿಲ್ಲ, ಜೋಬಲ್ಲಿ ದುಡ್ಡು ನಿಲ್ಲಲ್ಲ. ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಎಲ್ಲ ಸರ್ವನಾಶ ಆಗೋಗ್ತೀರ. ಆ ಬಿಸ್ನೆಸ್ಸು ಸಂಪೂರ್ಣ ಡೌನ್ವರ್ಡ್ಸ್, ಯಾವುದೇ ಕಾರಣಕ್ಕೂ ನೀವು ಅಪ್ಗ್ರೇಡ್ ಆಗಕ್ಕೆ ಆಗಲ್ಲ. ಮತ್ತು ಈ ರೀತಿ ಮನೆಗಳಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ತುಂಬ ಒಂದು ಲಾಂಗ್ ಟರ್ಮ್ ಕಾಡ್ತಕ್ಕಂತಹ ಡಿಸೀಸ್ಗಳು, ರೋಗಗಳು ಬರುತ್ತೆ, ಕ್ಯಾನ್ಸರ್ನಂತಹ ಮಹಾಮಾರಿಗಳು ಬರುತ್ತೆ ಅಂತ ಹೇಳ್ಬೋದು. ಬಂದರೆ ವಾಸಿ ಆಗದೆ ಇರುವಂಥ ಕಾಯಿಲೆಗಳೇ ಬರುವಂಥದ್ದು ಇಲ್ಲಿ ಇಂಥ ಮನೆಗಳಿದ್ದಾಗ. ಆಮೇಲೆ ಇಲ್ಲಿ ಈ ಒಂದು ಮನೆಯಲ್ಲಿ ಒಂದು ಅಬ್ಸರ್ವ್ ಮಾಡಿ, ಸಂಪು ನಿಮಗೆ ಎಲ್ಲಿ ಕಾಣ್ತಾ ಇದೆ ಅಂತ. ಈ ಸಂಪು ಮನೆಯ ಬ್ರಹ್ಮಸ್ಥಾನಕ್ಕೆ ಕನೆಕ್ಟ್ ಆಗಿದೆ. ಈ ರೀತಿಯಾಗಿ ಬ್ರಹ್ಮಸ್ಥಾನಕ್ಕೆ ಕನೆಕ್ಷನ್ ಅಲ್ಲಿ ಇರ್ತಕ್ಕಂತಹ ಸಂಪು ಏನೆಲ್ಲ ಮಾಡುತ್ತೆ? ನಮ್ಮ ಗುರುಗಳು ಒಂದು ಮಾತನ್ನು ಹೇಳ್ತಾರೆ, ಅದೇನಂತಂದ್ರೆ ನಟ್ಟಿಂಟಲ್ಲೋ ಪೊಲ್ಲಂ ಸರ್ವನಾಶನಂ ಅಂತ ಒಂದು ಮಾತು ಹೇಳ್ತಾರೆ ತೆಲುಗಿನಲ್ಲಿ. ಅದರ ಅರ್ಥ ಏನಂತಂದ್ರೆ, ಮನೆಯ ಮಧ್ಯಭಾಗದಲ್ಲಿ ಹಳ್ಳ ಇದ್ರೆ, ಗುಂಡಿ ಇದ್ರೆ ಆ ಮನೆ ಸರ್ವನಾಶ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಂಪು ಯಾವುದೇ ಕಾರಣಕ್ಕೂ ಮನೆಯ ಮಧ್ಯಭಾಗದಲ್ಲಿ ಬರಲೇಬಾರದು. ಈ ಸಂಪನ್ನ ಈಶಾನ್ಯದಲ್ಲಿ ಮಾಡ್ಕೊಳ್ಳಿ, ಇದು ನಿಮಗೆ ಸೊಲ್ಯೂಷನ್ನು. ಮೆಟ್ಲಂತೂ ಅಲ್ಲಿ ಬರಲೇಬಾರದು.
ಕಿಚನ್ ಎಲ್ಲಿ ಬರ್ಬೇಕಾ? ಕಿಚನ್ನು ನೋಡಿ, ವಾಯುಮೂಲೆ ಕಿಚನನ್ನು ಕೊಡುವಂಥದ್ದು ಅನಿವಾರ್ಯ ಆಗೋದು ಬರೀ ಸೌತ್ ಫೇಸಿಂಗ್ ಇದ್ದಾಗ, ಸೌತ್ ಫೇಸಿಂಗ್ ರಸ್ತೆ ಇದ್ದಾಗ. ನೀವೇನಾದರೂ ಬೇರೆ ಎಲ್ಲ ಸಂದರ್ಭದಲ್ಲಿ ಕೊಡಕ್ಕೆ ಹೋದಾಗ ನೀವೇನು ಮಾಡ್ಕೋತೀರಾ ಅಂದರೆ ಮನೆಯನ್ನು ಪ್ರಾಬ್ಲಮ್ ಮಾಡ್ಕೋತೀರಾ. ಅದರಲ್ಲೂ ಅಗ್ನಿ ಇರ್ತಕ್ಕಂಥ ಜಾಗ, ಅಗ್ನಿ ಅನ್ನುವಂಥದ್ದು ತುಂಬ ಒಂದು ಮನೆಯಲ್ಲಿ ಶ್ರೇಷ್ಠವಾದಂಥ ಜಾಗ ಅಗ್ನಿ ಮೂಲೆ. ಅಲ್ಲಿ ಅಗ್ನಿ ಉರಿತಾ ಇದ್ದಾಗಲೇ ನಿಮ್ಮ ಮನೆಗೆ ಶ್ರೇಯಸ್ಸು, ಅಭಿವೃದ್ಧಿ ಎಲ್ಲ. ನೀವೇನಾದ್ರು ಬಿಸ್ನೆಸ್ಸೇ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಬಿಸ್ನೆಸ್ನಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಅಗ್ನಿ ಮೂಲೆಯ ಅಡಿಗೆ ಮನೆ ಮುಖ್ಯವಾಗಿರುತ್ತೆ. ಇಲ್ಲಿ ನೀವು ಟಾಯ್ಲೆಟ್ ಮಾಡ್ಕೊಂಡಿದ್ದೀರಾ, ಟಾಯ್ಲೆಟ್ ಗುಂಡಿ ಮಾಡ್ಕೊಂಡಿದ್ದೀರಾ, ಇದು ಹೇಗೆ ಚೆನ್ನಾಗಿರಕ್ಕೆ ಸಾಧ್ಯ? ಹಾಗಾಗಿ ಇಷ್ಟೊಂದು ದೋಷಗಳು ಈ ಮನೆಯಲ್ಲಿ, ದೋಷಪೂರ್ವಕವಾಗಿರ್ತಕ್ಕಂತಹ ಮನೆಯಲ್ಲಿ ಇದ್ಕೊಂಡು ನಾನು ಸಕ್ಸಸ್ ಆಗ್ತೀನಿ ಅಂತಂದರೆ ಒಂದು ಹಾರ್ಡ್ ವರ್ಕು, ಒಂದು ಸ್ಮಾರ್ಟ್ ವರ್ಕ್ ಉದಾಹರಣೆ ಕೊಡ್ತೀನಿ. ಹಾರ್ಡ್ ವರ್ಕ್ ಅಂದರೆ ನೀವು ಹಾರ್ಡ್ ವರ್ಕ್ ಇಂಥ ಮನೇಲಿದ್ರೆ ಹಾರ್ಡ್ ವರ್ಕ್ ಮಾಡ್ತಾನೇ ಇರ್ತೀರಾ, ಮಾಡ್ತಾನೇ ಇರ್ತೀರಾ, ಮಾಡ್ತಾನೇ ಇರ್ತೀರಾ, ಸಕ್ಸಸ್ ಅನ್ನೋದು ಮರೀಚಿಕೆ ಆಗ್ಬಿಡುತ್ತೆ. ಅದೇ ನೀವು ವಾಸ್ತು ಇರ್ತಕ್ಕಂತಹ ಮನೆಯಲ್ಲಿದ್ದು ಪ್ರಯತ್ನ ಮಾಡಿದಾಗ ಸ್ಮಾರ್ಟ್ ವರ್ಕ್ ಅಂತ ಕರಿಬೋದು. ಅಂದರೆ ನಿಮ್ಮ ಕೆಲಸಗಳು ಬೇಗ ಸಿದ್ಧಿಸುವಂಥದ್ದು, ನಿಮ್ಮ ಕೆಲಸಗಳು ಬೇಗ ಅಚೀವ್ ಆಗುವಂಥದ್ದು, ನಿಮ್ಮ ಕೆಲಸಗಳಿಗೆ ಬೇಗನೆ ಒಂದು ಏನು ಈಡೇರುವಂಥದ್ದು, ಆಸೆಗಳು ಈಡೇರುವಂಥದ್ದು ಅವೆಲ್ಲ ನಡೆಯುತ್ತೆ. ಮತ್ತು ಈ ಥರ ಮನೆ ಇದ್ದಾಗ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮ್ಮ ಜೊತೆ ಇರೋದಿಲ್ಲ. ನಿಮ್ಮ ಪಿತೃಗಳು ಸಹಿತ ನಿಮ್ಮನ್ನು ಆಶೀರ್ವದಿಸಲ್ಲ, ನಿಮ್ಮ ಜೊತೆ ಇರಲ್ಲ, ನಿಮಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವಿರೋದೇ ಪಿತೃದೋಷ ಇರುವಂಥ ಮನೆಯಲ್ಲಿ. ಈ ರೀತಿಯಾದ ಮನೆಗಳಲ್ಲಿ ನಾವು ದೋಷಗಳನ್ನು ಹುಡುಕ್ಬೋದು. ಮನೆ ನಮಗೆ ಪ್ರೇರಣೆ ಕೊಡುತ್ತೆ, ನೀನು ಈ ಥರ ದೋಷವನ್ನು ಕ್ರಿಯೇಟ್ ಮಾಡ್ಕೋ ಅಂತ. ನಾವು ಆ ಥರ ದೋಷವನ್ನು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಕಷ್ಟಪಡ್ತಾ ಜೀವನ ನಡೆಸಬೇಕಾಗಿ ಬರುತ್ತೆ. ಹಾಗಾಗಿ ಮನೆಯ ಪ್ಲ್ಯಾನ್ ಮಾಡುವಂಥದ್ದು ತುಂಬ ಈಸಿ. 4 ಗೆರೆ ಹೊಡೆದ್ರೆ ಮನೆ ರೆಡಿ ಆಗುತ್ತೆ. ರೂಮಿನಿಂದನೂ ಒಂದೊಂದು ಸ್ಟೋರಿ ಇರುತ್ತೆ, ಒಂದೊಂದು ವಿಚಾರಗಳಿರುತ್ತೆ, ಒಂದೊಂದು ಸತ್ಯ ಸಂಗತಿಗಳಿರ್ತವೆ, ಒಂದೊಂದು ಪುಸ್ತಕ ಬರೆಯುವಷ್ಟು ವಿಚಾರಗಳಿರ್ತವೆ. ಹಾಗಾಗಿ ಒಂದು ಪ್ಲ್ಯಾನನ್ನು ಮಾಡಬೇಕಾಗಿ ಬಂದಾಗ ಅದಕ್ಕೆ ಅದರದೇ ಆದ ಎಕ್ಸ್ಪರ್ಟ್ಗಳನ್ನು ಸಂಪರ್ಕ ಮಾಡಿ ಅವರ ಬಳಿಯಲ್ಲಿ ತಗೊಳ್ಳಿ. ಬರೀ ವಾಸ್ತು ನನಗೆ ಗೊತ್ತಿದೆ ಅಂತ ಹೇಳಿದ್ರೆ ಸಾಕಾಗಲ್ಲ, ಅದರಲ್ಲಿ ದೋಷಗಳನ್ನು ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಬೇಕಾಗುತ್ತೆ. ಒಂದು ಮನೆ ಅಂತ ಮಾಡಿಕೊಂಡಾಗ 100 ಕಾಲ ಚೆನ್ನಾಗಿ ಬಾಳಬೇಕು, ಬದುಕಬೇಕು. ಇವೆಲ್ಲ ಗುರುಗಳ ಮಾರ್ಗದರ್ಶನ ಇದ್ದಾಗ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ತಿಳ್ಕೊಂಡಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಪ್ಲ್ಯಾನ್ನಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ನಾವು ಸಿದ್ಧರಿದ್ದೇವೆ.
ನಿಮ್ಮ ಅಭಿಲಾಷೆಯು ಅದೇ ಆದರೆ ನಮ್ಮನ್ನು ಸಂಪರ್ಕ ಮಾಡಿ. ಆ ಪ್ಲ್ಯಾನ್ನಲ್ಲಿ ಏನು ದೋಷಗಳಿದೆ ತೋರಿಸ್ಕೊಡ್ತೀವಿ, ಅದನ್ನು ತಿದ್ದುಕೊಂಡು ಮುನ್ನಡೀರಿ. ಅಲ್ವಾ ಇಲ್ಲ ನಮಗೆ ನೀವೇ ಒಂದು ಪ್ಲ್ಯಾನ್ ಮಾಡಿಕೊಡಿ, ನಮ್ಮ ಮನೆಯ ಪ್ಲ್ಯಾನ್ ನಿಮ್ಮಿಂದಲೇ ಆಗಬೇಕು ಅಂದರೂ ಸಹಿತ ನಾವೇ ನಿಮಗೆ ಖುದ್ದಾಗಿ ನಿಮ್ಮ ಸಾಕಷ್ಟು ಡೀಟೇಲ್ಗಳನ್ನು ತೆಗೆದುಕೊಂಡು ನಿಮಗೊಂದು ಪ್ಲ್ಯಾನನ್ನು ಮಾಡಿಕೊಡ್ತೀವಿ. ಅದು ವಾಸ್ತು ರೀತಿಯಾಗಿ ಅದನ್ನು ಕಟ್ಕೊಂಡು ಚೆನ್ನಾಗಿರಿ. ಕಟ್ಟುವ ಹಂತದಲ್ಲಿನೇ ಮೋಸ ಹೋಗಬೇಡಿ, ದಾರಿ ತಪ್ಪಬೇಡಿ, ಎಡವಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.